Hello, hi, ನಮಸ್ಕಾರ. Welcome to food media traveller. ನಾನು ಶರತ್ ಕುಮಾರ್. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾವು nellikayi ಜ್ಯೂಸ್ ಮಾಡೋದನ್ನ ತೋರಿಸ್ಕೊಟ್ಟಿದ್ವಿ. ಈ nellikayi ಜ್ಯೂಸ್ ಮಾಡುವಾಗ ನಾನು ನಿಮಗೊಂದು ಹೇಳಿದ್ದೆ, ನಾವು nellikayi ಜ್ಯೂಸ್ ಮಾಡಿ ಏನು ಫಿಲ್ಟರ್ ಮಾಡಿರ್ತೀವೋ ಅದರಲ್ಲಿ ಉಳಿದಿರುವಂತಹ nellikayi ಪುಡಿಯನ್ನು ನಾವು ಬಿಸಾಡೋದು ಬೇಡ, ಅದರಿಂದ ಸಹ ಒಂದು ರೆಸಿಪಿನ ಮಾಡ್ಬೋದು ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಇದೇ nellikayi ಪುಡಿಯನ್ನು ಉಪಯೋಗ ಮಾಡಿಕೊಂಡು ಒಂದು sweet ಮಾಡೋಣ. ತುಂಬ ಈಸಿಯಾಗಿ, ಕ್ವಿಕ್ಕಾಗಿ ಹಾಗೂ ಹೆಲ್ದಿಯಾಗಿ ಮಾಡುವಂಥ ಒಂದು sweet. Sweet ಮಾಡೋದು ಹೇಗೆ ಅಂತ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಸ್ನೇಹಿತರೆ, ನಾವು ಕೆಲವೊಂದು ರೆಸಿಪಿಗಳನ್ನು ಮಾಡುವಾಗ ಒಂದು ಫಿಲ್ಟರ್ ಮಾಡಿ ಬಂದಂಥ ವೇಸ್ಟೇಜನ್ನು ಬಿಸಾಡ್ತೀವಿ. ಆ್ಯಕ್ಚುಲಿ ಅದು ವೇಸ್ಟೇಜ್ ಆಗಿರೋದಿಲ್ಲ, ಬಟ್ ನಮಗೆ ನಾವು ಆ ಕ್ಷಣದಲ್ಲಿ ಮಾಡುವಂತಹ ಒಂದು ರೆಸಿಪಿ ಮೇಲೆ ನಮ್ಮ ಗಮನ ಇರುತ್ತೆ ಹೊರತು ಅದರಿಂದ ಫಿಲ್ಟರ್ ಮಾಡಿದಂಥ ವಸ್ತು ಬಗ್ಗೆ ನಾವು ತಲೆಗೆಡಿಸ್ಕೊಳ್ಳೋದಿಲ್ಲ. ಆದರೆ ಇವತ್ತು ನಾವು ಏನು ವೇಸ್ಟೇಜ್ ಅಂತ ಅಂದ್ಕೊಳ್ತೀವೋ ಅದರಿಂದನೇ ಒಂದು ರೆಸಿಪಿನ ಮಾಡೋಣ, sweet ಮಾಡೋಣ. ಇನ್ನು ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ. ನಾವು ಈ sweet ಮಾಡಬೇಕು ಅಂತಂದರೆ ನಾವು ಅಡುಗೆ ಮನೆಗೆ ಹೋಗಬೇಕು. ಬನ್ನಿ, ನಾವು ಅಡುಗೆ ಮನೆಗೆ ಹೋಗಿ ಈ sweet ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನಾವೀಗ nellikayi ಸ್ವೀಟ್ ಮಾಡಲಿಕ್ಕೆ ನಾವು ಇಲ್ಲಿ 3/4 ಕಪ್ಪಷ್ಟು nellikayi ಪುಡಿ ಉಳಿದಿದೆ. ಹಾಗೆಯೇ ನಾವು 1 ಕಪ್ಪಷ್ಟು ಬೆಲ್ಲ, ಇನ್ನು 1 ಕಪ್ಪಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀವಿ. ಹಾಗೆಯೇ ಒಂದು 3 ಏಲಕ್ಕಿ. ನಾವಿಲ್ಲಿ nellikayi ಸ್ವೀಟ್ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೇವೆ, ಅದಕ್ಕೆ ಬೆಲ್ಲವನ್ನು ಹಾಕೊಳ್ತಿದ್ದೇವೆ. ಬೆಲ್ಲ ಕರಗಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ತಿದ್ದೇವೆ. ಬೆಲ್ಲ ಚೆನ್ನಾಗಿ ಪಾಕ ಆಗಬೇಕು. ಇದನ್ನೀಗ ನಾವು ಒಂದೆಳೆ ಪಾಕ ಬರುವಷ್ಟು ಕುದಿಸಬೇಕು. ಒಂದೆಳೆ ಪಾಕ ಬರಬೇಕು. ಆನಂತರ ಉಳಿದಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಬೇಕು. ಸ್ನೇಹಿತರೆ, ಇದೊಂದು ಸ್ಪೆಷಲ್ ರೆಸಿಪಿ ಆಗಿರೋದ್ರಿಂದ ನಾವು ನಡು ನಡುವಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ತೋರಿಸ್ತಾ ಹೋಗ್ತೀವಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನೀವು ಮಾಡ್ಲಿಕ್ಕೆ ಟ್ರೈ ಮಾಡಿದಾಗ ನಾವು ಮಾಡಿದ ರೀತಿ ಬರೋದಿಲ್ಲ. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ. ಸ್ನೇಹಿತರೆ ನೋಡಿ, ಒಂದೆಳೆ ಪಾಕ ಆಯಿತು. ಇಷ್ಟು ಪಾಕ ಆದರೆ ಸಾಕು. ನೋಡಿ, ಇಲ್ಲಿ ತೋರ್ತಿದ್ದಾಳೆ ನೋಡಿ, ಈ ರೀತಿಯಾಗಿ ಒಂದು ಎಳೆ ಬರಬೇಕು. ನೋಡಿ, ಒಂದೆಳೆ ಪಾಕ ಆಗಿದೆ. ಇದಕ್ಕೆ nellikaiಯ ಪುಡಿಯನ್ನು ಹಾಕೊಳ್ತಿದ್ದೇವೆ. ನಾವು ಆವಾಗ ಜ್ಯೂಸ್ ಮಾಡಿ ಉಳಿದಿತ್ತಲ್ಲ, ಅದೇ nellikaiಯ ಪುಡಿ. ನಾವು ಎಕ್ಸ್ಟ್ರಾ ಅದಕ್ಕೆ ಏನೋ ತಗೊಳ್ಳಿಲ್ಲ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆ ಮಿಕ್ಸ್ ಆದ ನಂತರ ಕೂಡಲೇ ಇದಕ್ಕೆ ಅವಲಕ್ಕಿಯನ್ನು ಹಾಕಿ, ಅವಲಕ್ಕಿಯನ್ನು ಸಹ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಲಕ್ಕಿ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಇದಕ್ಕೀಗ ಆಗಲೇ ಪುಡಿ ಮಾಡಿಟ್ಟಂತಹ ಏಲಕ್ಕಿಯ ಪುಡಿಯನ್ನು ಹಾಕೊಳ್ತಿದ್ದೇವೆ. ಇದಕ್ಕೀಗ 1 ಸ್ಪೂನಷ್ಟು ನಾವು ತುಪ್ಪವನ್ನು ಹಾಕೊಳ್ತಿದ್ದೇವೆ. ತುಪ್ಪ ಬಿದ್ದ ನಂತರ ನಿಜವಾದ ಒಂದು ಸ್ವೀಟ್ನ ಘಮ ಬರುತ್ತೆ, ಹಾಗೆ ರುಚಿ ಸಹ ಚೆನ್ನಾಗಾಗತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಹಾಗೆಯೇ ನೀವು ಈ sweet ಮಾಡುವಾಗ ಲೋ ಫ್ಲೇಮಲ್ಲಿಟ್ಟೆ ಬೇಯಿಸಿ. ನಾನು ನಿಮ್ಗೆ ಯಾವಾಗಲೂ ಹೇಳಬೇಕಾಗಿತ್ತು, ಲೋ ಫ್ಲೇಮಲ್ಲಿ ಇಡಲಿಲ್ಲ ಅಂತಂದರೆ ಬೇಗ ಬೆಲ್ಲ ಗಟ್ಟಿಯಾಗತ್ತೆ ಮತ್ತು ಅಡಿ ಹಿಡಿಯತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿಟ್ಟೆ ನೀವು ಅದನ್ನು ಕಾಯಿಸ್ಬೇಕಾಗತ್ತೆ. ಇದಕ್ಕೆ ನಾವು ಒಂದಿಷ್ಟು ಗೋಡಂಬಿನ ಹಾಕೊಳ್ತಿದ್ದೇವೆ. ನೀವು ಗೋಡಂಬಿನ ಹುರಿದು ಸಹ ಹಾಕೋಬೋದು, ಇಲ್ಲಾಂದರೆ ಹಾಗೇನು ಸಹ ಹಾಕೋಬೋದು. ನಾವಿಲ್ಲಿ ಹುರಿತಾ ಇಲ್ಲ, ಡೈರೆಕ್ಟಾಗಿ ಹಾಕೊಳ್ತಿದ್ದೇವೆ. ಹುರಿಯದೆ ಹಾಕೋದ್ರಿಂದ ನಿಮಗೆ ಆ ರಿಯಲ್ ಏನೋದ ಫ್ಲೇವರ್ ಇದೆಯೋ ಅದು ಸಿಗುತ್ತೆ. ಹುರಿದ್ರೆ ಸ್ವಲ್ಪ ಅದರ ಫ್ಲೇವರ್ ಹೋಗುತ್ತೆ. ಅದಕ್ಕೋಸ್ಕರ ನಾವು ಹುರಿಯದೆ ಹಾಗೇನೆ ಹಾಕೊಳ್ತಿದ್ದೇವೆ. ಈಗ ನಾವು ಇನ್ನೊಂದು ಸ್ಪೂನು ತುಪ್ಪವನ್ನು ಹಾಕೊಳ್ತಿದ್ದೇನೆ. ನಾನು ನಿಮಗೆ ಅದಕ್ಕೆ ಹೇಳಿದವಾಗಲೇ ಸ್ಕಿಪ್ ಮಾಡಬೇಡಿ ಅಂತೇಳಿ. ಸ್ಕಿಪ್ ಮಾಡಿದ್ರೆ ನಿಮಗೆ ನಾವು ಹಾಕುವಂಥ ಪ್ರಮಾಣ ಆಗಲಿ ಅಥವಾ ಹಾಕುವಂಥ ಇಂಗ್ರೀಡಿಯೆಂಟ್ಸ್ಗಳಾಗಲಿ ಸಂಪೂರ್ಣವಾಗಿ ನಿಮಗೆ ಗೊತ್ತಾಗೋದಿಲ್ಲ. ಇದಕ್ಕೆ ಏನು ಬೇಕೋ ಅದು ಸಂಪೂರ್ಣವಾಗಿ ಬಿದ್ದಾಗ ಮಾತ್ರ ಒಂದು ಒಳ್ಳೆಯ ಟೇಸ್ಟ್ ಸಿಗುತ್ತೆ. ಒಮ್ಮೆ ತಿಂದರೆ ಇನ್ನೊಮ್ಮೆ ತಿನ್ನಬೇಕು ಅಂತಲೂ ಅನಿಸುತ್ತೆ. ಸ್ನೇಹಿತರೆ ನೋಡಿ, ಕೊನೆಯದಾಗಿ ನಮ್ಮ ನೆಲ್ಲಿಕಾಯಿಯ ಸ್ವೀಟ್ ರೆಡಿ ಆಯಿತು. ಇದಕ್ಕೊಂದು ಹೊಸ ಹೆಸರು ಇಡಬೇಕು ಅಂತೇಳಿ ಅಂದ್ಕೊಳ್ತೀವಿ. ಏನು ಹೆಸರು ಇಡ್ಬೋದಾ?
Nellikayi halwa
nellikayi halwa ಅಂತೆ. nellikayi halwa ಅಥವಾ nellikayi ಸ್ವೀಟ್ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ತಿಂದು ಟೇಸ್ಟ್ ಹೇಗಿದೆ ಅಂತಲೇ ನೋಡುವ. ಸ್ನೇಹಿತರೆ ನೋಡಿ, ಫೈನಲ್ ಆಗಿ ನೆಲ್ಲಿಕಾಯಿಯ ಸ್ವೀಟ್ ರೆಡಿ ಆಯಿತು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಟೇಸ್ಟ್ ಹೇಗಿದೆ ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಇದನ್ನು ಮಾಡಿದವರೇ ಟೇಸ್ಟ್ ನೋಡಿ ಹೇಳ್ತಾರೆ ಹೇಗಾಗಿದೆ ಅನ್ನೋದು. ಹೇಗುಂಟು?
ಚೆನ್ನಾಗಾಗ್ತದೆ.
ಏನು ತಿಂದು ಫೀಲ್ ಆಗತ್ತೆ ನಿನಗೆ?
ಹಲ್ವ ಥರನೇ ನನಗೆ ದೇವ ಪ್ರಸಾದಕ್ಕೆ ನೈವೇದ್ಯ ಕೊಡ್ತಾರಲ್ವ, ಅದೇ ಫೀಲ್ ಆಗ್ತಾ ಉಂಟು.
ಇಲ್ಲಿ ಸಪಾತ ಅಂತ ಹೇಳ್ತಾರೆ ಅಲ್ಲ, ಸತ್ಯನಾರಾಯಣ ಕತೆಗೆಲ್ಲ ಮಾಡ್ತಾರೆ, ಆ ರೀತಿ ಟೇಸ್ಟ್ ಬರುತ್ತೆ.
ಸೇಮ್.
ಆದರೆ ತಿನ್ನುವಾಗ ಅವಲಕ್ಕಿ ಮತ್ತು nellikayi ಟೇಸ್ಟ್ ಸಿಗುತ್ತೆ, ಫ್ಲೇವರ್ ಸಿಗುತ್ತೆ. ತುಂಬ ಚೆನ್ನಾಗಿದೆ.
ಇದು ಮಾಡಲಿಕ್ಕೆ ಜ್ಯೂಸಿ ತೆಗೆದಾಕ್ಬೇಕಂತಿಲ್ಲ, ಹಾಗೆ ಸಹ ಮಾಡ್ಬೋದು. ಇನ್ನು ಇದರಲ್ಲಿ ತುಂಬ ರೀತಿಯಲ್ಲಿ ರೆಸಿಪಿ ಮಾಡ್ಬೋದು. ನಮಗೆ ಉಪ್ಪಿನಕಾಯಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು. ಖಂಡಿತ ನಾವು ಮುಂದಿನ ದಿವಸಗಳಲ್ಲಿ ತೋರಿಸ್ತೀವಿ. ಟೋಟಲ್ ಆಗಿ ಹೇಳಬೇಕಂದ್ರೆ ಇವತ್ತು ಮಾಡಿದಂಥ ಸ್ವೀಟ್ ಉಂಟಲ್ಲ, 100% ಚೆನ್ನಾಗಾಗ್ತದೆ. ನೀವು ಒಮ್ಮೆ ಟ್ರೈ ಮಾಡಿ. ಯಾಕಂದ್ರೆ ನನಗೆ ಇದನ್ನು ತಿಂತಾ ಇದ್ದೆ, ನನಗೆ ಅವರು ಹೇಳ್ತಿದ್ದಾರೆ ವಿಡಿಯೋ ಮಾಡ್ತಾನೆ, ತಿನ್ಬೇಡ, ಖಾಲಿ ಮಾಡಬೇಡ, ನಮಗೂ ಬೇಕು ಅಂತ. ನಾನಿಷ್ಟು ಖಾಲಿ ಮಾಡಿದೆ. ಸೂಪರ್ ಆಗಿದೆ.
ಆ್ಯಕ್ಚುಲಿ ನಿನಗೆ ಗೊತ್ತಿತ್ತಾ ಇದು?
ನಾನಿದನ್ನು ಜ್ಯೂಸ್ ಮಾಡಿ ತೆಗೆದು ಬಿಸಾಡುವ ಇನ್ನು ಎಂತಕ್ಕೆ ಅಂತ ನಾನು ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ ಇದರಲ್ಲಿ ಇನ್ನೂ ಸಹ ಅಂಶ ಉಂಟು, ನೀನು ಬೇಕಾದ್ರೆ ಹಿಂಡಿ ನೋಡು, ಅದರಲ್ಲಿ ಅಂಶ ಉಂಟು, ಬೇಡ ಇದರಲ್ಲಿ ಸ್ವೀಟ್ ಮಾಡುವ, ಚೆನ್ನಾಗಾಗ್ತದೆ ಅಂತ ಹೇಳಿದರು. ಹಾಗೆ ಟ್ರೈ ಮಾಡಿದೆ, ಸೂಪರ್ ಆಗಿ ಬಂತು. ಹಾಗೆ ನಿಮಗೆ ಸಹ ತೋರಿಸಿದೆ, 100% ಚೆನ್ನಾಗಾಗ್ತದೆ.
ಎಲ್ಲ ಅಂಶ ಸಹ ಉಂಟು ಅಲ್ವಾ. ಇನ್ನು ಜಾಸ್ತಿ ಮಾತಾಡ್ಕೋದ್ರೆ ಇದನ್ನೆಲ್ಲ ಖಾಲಿ ಮಾಡಿಬಿಡ್ತೇನೆ.
ಸ್ನೇಹಿತರೆ, ನೋಡಿದ್ರಲ್ಲ, ತುಂಬ ಈಸಿಯಾಗಿ, ತುಂಬ ಕ್ವಿಕ್ಕಾಗಿ, ಹಾಗೆ ತುಂಬ ಹೆಲ್ತಿಯಾಗಿ ಮಾಡುವಂಥ nellikayi ಸ್ವೀಟ್ ಆಗಿತ್ತು. ಈ ರೆಸಿಪಿ ನಿಮಗೆ ಇಷ್ಟ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಕೊಟ್ಬಿಡಿ. ಹಾಗೆಯೇ ಇಂಥ ರೆಸಿಪಿಗಳು ಯಾರಿಗೆ ಗೊತ್ತಿಲ್ಲೋ ಅಂತ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಶೇರ್ ನಮಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಸಹ ಮರಿಬೇಡಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದೊಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.